ಕುಖ್ಯಾತ ದರೋಡೆಕೋರನಿಗೆ ಗದಗ ಪೊಲೀಸರಿಂದ ಫೈರಿಂಗ್. ರಾಯಚೂರು ಮೂಲದ ಕುಖ್ಯಾತ ದರೋಡೆಕೋರ ಜಯಸಿಂಹ ತಂದೆ ದುರ್ಗಪ್ಪ ಮೊಡೆಗಾರ್ ಎಂಬಾತನನ್ನು ಬಂಧಿಸಿ ಕರೆತರುವಾಗ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನಿಸಿದ್ದಾನೆ. ಮುಂಡರಗಿ ಸಿಪಿಐ ಮಂಜುನಾಥ್ ಕುಸುಗಲ್ ಇವರು ಆರೋಪಿಯ ಎಡಗಾಲಿಗೆ ಫೈರಿಂಗ್ ಮಾಡಿದ ಘಟನೆ ಜರುಗಿದೆ. ಆರೋಪಿ ಜಯಸಿಂಹನನ್ನು ಮುಂಡರಗಿ ತಾಲೂಕು ಟೋಣಿ ಡಂಬಲ್ ಗ್ರಾಮದ ಮಧ್ಯೆ ಕಳೆದ ಭಾನುವಾರ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡು ಲಂಕೇಶ್ವರ ಪೊಲೀಸ್ ಠಾಣೆಗೆ ಕರೆತರುವ ಸಂದರ್ಭದಲ್ಲಿ ಆರೋಪಿಯು ಏಕಾಏಕಿ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ. ಈತನ ವಿರುದ್ಧ ಕಾಗವಾಡ, ಬಾಗೇವಾಡಿ, ತಿಕೋಟ, ಲಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ರಾಜ್ಯ ಹಾಗೂ ಅಂತಾರಾಜ್ಯ ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ. ಗದಗ ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕರು ಎಲ್ಲೆಡೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಈ ದಿವಸ ಮುಂಜಾನೆ ಹೊತ್ತಿನಲ್ಲಿ ಸೆಲ್ಫ್ ಡಿಫೆನ್ಸ್ ಸಲುವಾಗಿ ಒಂದು ಪೊಲೀಸ್ ಫೈರಿಂಗ್ ಆಗಿದೆ. C P I P I ಮುಂಡ್ರಿಗಿಯವರು ಆ, ಆರೋಪಿತ ಒಬ್ಬ ಅಂದರೆ ಜೈ ಜಯಸಿಂಹ ಆ, ದುರ್ಗಪ್ಪ ಮೋಡ್ಕೇರ್ ಅಂತೇಳಿ, ಸುಮಾರು ಇಪ್ಪತ್ತೆರಡು ವರ್ಷ, ಆ, ಈ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಆ, ಜಾಲಹಳ್ಳಿಯಲ್ಲಿರ್ತಕ್ಕಂಥ ಒಂದು ಜನ್ ಜನತಾ ಕಾಲೋನಿ ವಾಸಿಯವನು. ಈತ ಆ, ಅನೇಕ ಪ್ರಕರಣಗಳಲ್ಲಿ ವಾಂಟೆಡ್ ಇದ್ದ. ರೀಸೆಂಟ್ಲಿ ಕಾಗವಾಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಡೆಕಾಯಿಟಿ ಕೇಸ್ ಆಗಿದೆ ಮತ್ತು ಆ, ಬಾಗೇವಾಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ. ತಿಕೋಟ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದಾಗಿದೆ. ನಮ್ಮಲ್ಲಿ ಲಕ್ಷ್ಮೇಶ್ವರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ. ಇನ್ನೂ ಅನೇಕ ಪೊಲೀಸ್ ಠಾಣೆಗಳಲ್ಲಿ ಈತನ ಮೇಲೆ ಒಂದು ಆ, ಏನು ಅಪರಾಧ ಆ, ದಾಖಲಾಗಿರುವುದು ಆ, ಕಂಡು ಬಂದಿದೆ. ಇವನ ಒಂದು ಚಲನವಲನ ಮೇಲೆ ನಿಗಾ ಇಟ್ಟು ನಮ್ಮ ಅಧಿಕಾರಿಗಳು ಒಂದು ತಂಡಗಳನ್ನು ರಚನೆ ಮಾಡಲಾಗಿತ್ತು. ಇವನನ್ನು ಸೆಕ್ಯೂರ್ ಮಾಡಿಕೊಂಡು ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗ್ತಾ ಇರುವಾಗ ಪೊಲೀಸರಿಗೆ ಆ, ಒಂದು ನ್ಯೂಸೆನ್ಸ್ ಮಾಡಿ ಆ, ತಪ್ಸ್ಕೊಂಡು ಹಲ್ಲೆ ಮಾಡಿ ತಪ್ಸ್ಕೊಂಡು ಓಡಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆ ಟೈಮಲ್ಲಿ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಆ, ಒಂದು ಏರ್ ಫೈರ್ ಕೂಡ ಮಾಡಿ ವಾರ್ನ್ ಮಾಡಿ ಎಲ್ಲ ಮಾಡಿದ್ದಾರೆ. ನಾರ್ಮಲಿ ಮೊದಲು ವಾರ್ನ್ ಮಾಡಿ ನಂತರ ಏರ್ ಫೈರ್ ಮಾಡಿ ವಾರ್ನ್ ಮಾಡಿದ್ರು ಕೂಡ ಅವನು ತಾನು ಹಲ್ಲೆ ಮಾಡೋದನ್ನು ಮತ್ತು ಓಡಿ ಹೋಗೋದನ್ನು ಏನು ಸ್ಟಾಪ್ ಮಾಡಿಲ್ಲ. ಆದ್ದರಿಂದ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಮತ್ತು ಆತನನ್ನು ವಶಕ್ಕೆ ಪಡೆದುಕೊಳ್ಳುವ ಆ, ದೃಷ್ಟಿಯಿಂದ ಆ, ಅವನ ಕಾಲಿಗೆ, ಅಂದರೆ ಎಡಗಾಲಿಗೆ ಎರಡು ಸುತ್ತು ಗುಂಡನ್ನು ಹಾರಿಸಿದ್ದಾರೆ ಮತ್ತು ತಕ್ಷಣ ಆ, ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಟ್ರೀಟ್ಮೆಂಟ್ ನಡೀತಾ ಇದೆ. Is out of danger. ನಮ್ಮ ಸಿಬ್ಬಂದಿಗೂ ಕೂಡ ಒಬ್ಬರಿಗೆ ಆ, ಏನು ಆ, ಗಾಯ ಆಗಿದೆ. ಅವ್ರನ್ನೂ ಕೂಡ ಆಸ್ಪತ್ರೆಗೆ ದಾಖಲು ಮಾಡಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಒಬ್ಬ ಏನು ಆ, ಅತ್ಯಂತ ಆ, ಕೆ- ಬ- ಅನೇಕ ಜಿಲ್ಲೆಗಳಿಗೆ ಬೇಕಾಗಿರ್ತಕ್ಕಂಥ ಒಬ್ಬ ಆರೋಪಿಯಾಗಿದ್ದ. ಸೊ ಇವನ್ನ ವಶಕ್ಕೆ ಪಡೆದುಕೊಳ್ಳೋದು ಮತ್ತು ಮುಂದಿನ ತನಿಖೆ ಕೈಗೊಳ್ಳೋದು ಭಾಳ ಅವಶ್ಯಕತೆ ಇತ್ತು. ಆ, ಆ ನಿಟ್ಟಿನಲ್ಲಿ ಆ, ನಮ್ಮ ಅಧಿಕಾರಿಗಳು ಮ್, ಅವನನ್ನು ವಶಕ್ಕೆ ಒಂದು ಫೈರ್ ಮಾಡಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮುಂದಿನ ತನಿಖೆಯನ್ನು ಪ್ರಕರಣಗಳನ್ನು ದಾಖಲಿಸಿಕೊಂಡು ಮತ್ತು ಯಾವ ಪ್ರಕರಣದಲ್ಲಿ ಯಾವ ತನಿಖೆಯಲ್ಲಿ ಇವನು ಬೇಕು ಅನ್ನೋದ್ರ ಬಗ್ಗೆ ಮತ್ತು ಬೇರೆ ಬೇರೆ ಜಿಲ್ಲೆ, ಆ, ಕೆಲವು ಅಂತಾರಾಜ್ಯದಲ್ಲೂ ಕೂಡ ಅವರು ಅಫೆನ್ಸ್ ಮಾಡಿರೋ ಬಗ್ಗೆ ಮಾಹಿತಿ ಇದೆ. ಅದನ್ನೆಲ್ಲ ಕೂಡ ವಿವರವಾಗಿ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಾರೆ.
ಸರ್, ಬೇರೆ ರಾಜ್ಯಗಳು ಕೂಡ ಬೇಕಾಗಿದ್ದಾನೆ ಅಂತ ಅಂತಾರಾಜ್ಯದಲ್ಲಿ ಕೂಡ ಅಫೆನ್ಸ್ ಮಾಡಿದ್ದಾನೆ.
ಅದು ಆ ಇನ್ಫಾರ್ಮೇಷನ್ ಕೂಡ ಇದೆ. ಆಂಧ್ರ ಪ್ರದೇಶ ಆ ಕಡೆ ಬಾರ್ಡ್ರಲ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿ, ಆ, ಈ ರೀತಿ ಬೇರೆ ಬೇರೆ ಕಡೆಗೆ ಹೋಗಿ ಮತ್ತು ಬೆಂಗಳೂರು ನಮ್ಗೆ ಆಲ್ರೆಡಿ ಕೆಲವು ಇನ್ಫಾರ್ಮೇಷನ್, ಜಾಲಹಳ್ಳಿ ಪಿ ಎಸ್ ಅಲ್ಲೆಲ್ಲ ಅಫೆನ್ಸ್ ಮಾಡಿರೋದು ಕೆಲವು ಬೇಸಿಕಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ಕೂಡ ಆಲ್ರೆಡಿ ಸಿಕ್ಕಿದೆ. ಇಂಟ್ರಾಗೇಷನ್ ಟೈಮಲ್ಲೂ ಕೂಡ ಆ, ಈಗ ಹೆಚ್ಚಿನ ಮಾಹಿತಿ ಸಿಗ್ತಾ ಇದೆ. ಸೊ ಅದನ್ನು ತೆಗೆದುಕೊಂಡು ಇವರೆಲ್ಲೆಲ್ಲಿ ಅಫೆನ್ಸ್ ಮಾಡಿದ್ರು ಆ ಎಲ್ಲ ಅಧಿಕಾರಿಗಳ ಜೊತೆಗೂ ಕೂಡ ಮಾತಾಡಿಕೊಂಡು ಕೋಆರ್ಡಿನೇಟ್ ಮಾಡಿಕೊಂಡು ಮುಂದಿನ ತನಿಖೆನ ಕೈಗೊಳ್ತೀವಿ.
ಸರ್, ಇವು ಭಾಳ ನಟೋರಿಯಸ್ ಸರ್. ಹೆಂಗೆ ಸರ್ ಇವ್ರು ಹೆಂಗೆ ಕಾಂಟ್ಯಾಕ್ಟ್ ಹೆಂಗಿತ್ತು? ಫೋನ್ ಮೂಲಕ ಇತ್ತು ಅಥವಾ ಬ ಏನು ಪೊಲೀಸರಿಗೆ ಬೇರೆ ಬೇರೆ ಠಾಣೆಗಳಲ್ಲಿ ಕೂಡ ಪ್ರಕರಣ ಅಂತ ಹೇಳಿ ಎಲ್ಲಿ ಯಾರಿಗೂ ಕೂಡ ಇವ ಈತ ಸಿಕ್ಕಿಲ್ಲ.
ಹಾಂ, ತನಿಖೆಯ ಹೆಚ್ಚಿನ ಭಾಗವನ್ನು ಬಿಟ್ಕೊಡ್ಲಿಕ್ಕಾಗಲ್ಲ.
ಯಾವ ಥರ ಅವ್ರ ಕಾಂಟ್ಯಾಕ್ಟಲ್ಲಿ ಇದ್ರು?
ಆದರೆ ತಾವು ಹೇಳಿದ ಹಾಗೆ ಇವನು ಭಾಳ ಪೊಲೀಸ್ ಅಧಿಕ ಸ್ಟೇಷನ್ಗಳಿಗೆ ಬೇಕಾಗಿದ್ದ, ಆ, ಒಂಥರ ಏನೋ ಪ್ರೊಫೆಷ್ನಲ್ ಆಗಿ, ಹ್ಯಾಬಿಚುವಲ್ ಆಗಿ ಅಫೆನ್ಸ್ಗಳ.
Bureau report Pradeep Patil, Gadag.